ಧರ್ಮಸ್ಥಳದ ಬಗ್ಗೆ ಈ ತರಹದ ಸ್ಟೋರಿಗಳನ್ನ ಹೇಳಿ, ಈ ತರಹದ ವರದಿಗಳನ್ನ ನೀಡಕ್ಕೆ ತುಂಬಾ ಬೇಜಾರಾಗ್ತದೆ. ಯಾಕಂದ್ರೆ ಚಿಕ್ಕಂದಿನಿಂದ ಧರ್ಮಸ್ಥಳ ಅಂದ್ರೆ ಒಂದೇನೋ ಭಯ, ಭಕ್ತಿ, ಭಾವನೆ. ನಮ್ಮ ಹಿರಿಯರು ಕೂಡ ಧರ್ಮಸ್ಥಳದ ಪರಮ ಭಕ್ತರು. ಅಂಥ ಸಮಯದಲ್ಲಿ ನಾವು ಕೂಡ ದರ್ಶನ ಪಡೆದಿದ್ದೀವಿ, ಆಶೀರ್ವಾದ ಪಡೆದಿದ್ದೀವಿ. ಇಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಅನ್ನುವ ಹೆಸರಿನಲ್ಲಿ, ಧರ್ಮಸ್ಥಳ ಅನ್ನುವ ಪುಣ್ಯ ನೆಲದಲ್ಲಿ ಪಾಪದ ಕೃತ್ಯಗಳು ಬಯಲು ಆಗ್ತಾ ಇರೋದು, ಬಯಲಿಗೆ ಬರ್ತಾ ಇರೋದು ಒಂದೆರಡಲ್ಲ. ಲೇಡೀಸ್ ಅಂಡ್ ಜೆಂಟ್ಲ್ಮನ್, ಧರ್ಮಸ್ಥಳದ ಬಗ್ಗೆ ಈ ತರಹದ ಸ್ಟೋರಿಗಳನ್ನ ಹೇಳಿ, ಈ ತರಹದ ವರದಿಗಳನ್ನ ನೀಡಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಚಿಕ್ಕಂದಿನಿಂದ ಧರ್ಮಸ್ಥಳ ಅಂದ್ರೆ ಒಂದೇನೋ ಭಯ, ಭಕ್ತಿ, ಭಾವನೆ. ನಮ್ಮ ಹಿರಿಯರು ಕೂಡ ಧರ್ಮಸ್ಥಳದ ಪರಮ ಭಕ್ತರು. ಅಂಥ ಸಮಯದಲ್ಲಿ ನಾವು ಕೂಡ ದರ್ಶನ ಪಡೆದಿದ್ದೀವಿ, ಆಶೀರ್ವಾದ ಪಡೆದಿದ್ದೀವಿ. ಇಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಅನ್ನುವ ಹೆಸರಿನಲ್ಲಿ, ಧರ್ಮಸ್ಥಳ ಅನ್ನುವ ಪುಣ್ಯ ನೆಲದಲ್ಲಿ ಪಾಪದ ಕೃತ್ಯಗಳು ಬಯಲು ಆಗ್ತಾ ಇರೋದು, ಬಯಲಿಗೆ ಬರ್ತಾ ಇರೋದು ಒಂದೆರಡಲ್ಲ. ಇವನ್ನ ನೋಡಿದ್ರೆ ಎಂಥವ್ರಿಗೂ ಕೂಡ ನೆನಪಿರ್ಲಿ ವೀಕ್ಷಕರೇ, ಇದು ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಇಲ್ಲ. ಯಾಕಂದ್ರೆ ಇಷ್ಟು ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮವನ್ನ ಈ ವಿಷಯದಲ್ಲಿ ನಾವು ಮಾಡಿದ್ದೀವಿ ಅಂದ್ರೆ, ಒಂದು ಹಲಾಲ್ ಕೋರ್ ಸಮೀರ ಅಂತ ಹೇಳಿ ಸಮೀರನ ಪಾಪಕೃತ್ಯಗಳನ್ನ, ಆ್ಯಪ್ನ ಕರಾಳತೆಯನ್ನ ಜನರೆದುರಿಗೆ ಬಿಚ್ಚಿಟ್ಟಿದ್ವಿ. ಎಷ್ಟು ಜನ ಮಹಿಳೆಯರಿಗೆ ಸಮೀರ್ನ ಆ್ಯಪ್ನಿಂದ ಧೋಕಾಗಿತ್ತು, ಸಮೀರ್ ಅದರಲ್ಲಿ ಯಾವ ರೀತಿ ಭಾಗಿಯಾಗಿದ್ದ ಅನ್ನೋದನ್ನ ಹೇಳಿದ್ವಿ. ಅದೇ ರೀತಿ ಧರ್ಮಸ್ಥಳದ ಧರ್ಮಾಧಿಕಾರಿ ಅನ್ಸ್ಕೊಂಡವರು ಯಾವ ರೀತಿ ಪಾಪಕೃತ್ಯಗಳಲ್ಲಿ ತೊಡಗಿದ್ದಾರೆ ಅನ್ನೋದನ್ನು ಕೂಡ ನಿಮ್ಮೆದುರಿಗೆ ಬಿಚ್ಚಿಟ್ಟಿದ್ವಿ. ಹಾಗಾಗಿ ಇದು ಪ್ರಾಮಾಣಿಕ ಪತ್ರಿಕೋದ್ಯಮದ ಜ್ವಲಂತ ಉದಾಹರಣೆ ವೀಕ್ಷಕರೇ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್.
ಎಸ್ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಊರೆಲ್ಲ ಮಲಗಿದ್ರು ಕೂಡ ಧರ್ಮಸ್ಥಳ ಎಚ್ಚರವಾಗಿತ್ತು. ಊರೆಲ್ಲ, ಊರಷ್ಟೇ ಅಲ್ಲ, ದೇಶವೇ, ದೇಶವಷ್ಟೇ ಅಲ್ಲ, ಪ್ರಪಂಚವೇ ಕೋವಿಡ್ನ ಸಂಕಷ್ಟದಿಂದ ನರಳುತ್ತಾ ಇದ್ದಾಗ, ಕರೋನಾ ಮಾರಕ ರೋಗದಿಂದ ಬಳಲ್ತಾ ಇದ್ದಾಗ, ಹೇಗಾದ್ರೂ ಮಾಡಿ ಇದನ್ನು ತಪ್ಪಿಸ್ಕೊಳ್ಬೇಕು ಅಂತ ಪರಿತಪಿಸ್ತಾ ಇದ್ದಾಗ, ಲಾಕ್ಡೌನ್ ಅನ್ನುವ ಪ್ರೇತ ಎಲ್ಲರನ್ನು ಕಾಡ್ತಾ ಇದ್ದಾಗ, ಎಲ್ಲರೂ ಮನೆಯಲ್ಲೇ ಬಂದಿಯಾಗಿದ್ದಾಗ ಧರ್ಮಸ್ಥಳ ಕೆಲಸ ನಡೆಸ್ತಾನೆ ಇತ್ತು. ಆ ಸಮಯದಲ್ಲೂ ಕೂಡ ಧರ್ಮಸ್ಥಳದಲ್ಲಿ ಆತ್ಮಹತ್ಯೆಯಾಗಿತ್ತು. ಆ ಆತ್ಮಹತ್ಯೆ ಇದೇ ಧರ್ಮಸ್ಥಳದ ಕಾರ್ ಮ್ಯೂಸಿಯಂನಲ್ಲಿ ಆಗಿತ್ತು. ಯಾರಾದರೂ ನಂಬಲಿಕ್ಕಾಗತ್ತಾ? ಕಾರ್ ಮ್ಯೂಸಿಯಂ ಕೂಡ ಲಾಕ್ಡೌನ್ನಿಂದ ಬಂದಾಗಿರ್ಬೇಕಿತ್ತಲ್ವಾ? ಬಂದಾದ್ರೆ ಅಲ್ಲಿ ಕೆಲಸಕ್ಕೆ ಹೆಂಗ್ ಬರ್ತಾರೆ ಜನ? ಲಾಕ್ಡೌನ್ ಸಮಯದಲ್ಲಿ ಕೆಲಸ ಮಾಡಬಾರ್ದು, ಎಲ್ಲ ಕೆಲಸಗಳನ್ನ ಬಂದ್ ಮಾಡಬೇಕು ಅಂತ ಸರ್ಕಾರಿ ಆದೇಶ ಇತ್ತಲ್ವಾ? ಯಾಕೆ ಅಲ್ಲಿ ಕೆಲಸ ನಡೀತಾ ಇತ್ತು? ಕೆಲಸ ನಡೀತಾ ಇದ್ದಂಥ ಸಮಯದಲ್ಲಿ ಕಾರ್ ಮ್ಯೂಸಿಯಂನಲ್ಲಿ ಜಾರಿ ಬಿದ್ದು ವ್ಯಕ್ತಿ ಸಾಯ್ತಾರೆ. ಸತ್ತಿರೋ ವ್ಯಕ್ತಿಯ ಪೋಸ್ಟ್ ಮಾರ್ಟಮ್ ಖಾಸಗಿ ಹಾಸ್ಪಿಟಲ್ನಲ್ಲಿ ಆಗುತ್ತೆ, ಅವತ್ತೇ ಅದು ದಫನ್ ಆಗುತ್ತೆ. ಕುಟುಂಬಸ್ಥರು ಯಾರೂ ಬರಲ್ಲ ಅಂತ್ಯ ಸಂಸ್ಕಾರಕ್ಕೆ. ಕುಟುಂಬಸ್ಥರಿಗೆ ಯಾರಿಗೂ ವಿಷಯನೇ ಗೊತ್ತಿರಲ್ಲ. ಹೇಗೆ ಸಾಧ್ಯ? ಸಾಧ್ಯ ಆಗ್ಲೇಬೇಕು. ಯಾಕಂದ್ರೆ ಧರ್ಮಸ್ಥಳ ಅಂದ್ರೆ ಆ ಎಲ್ಲವೂ ಸಾಧ್ಯ ಆಗುತ್ತೆ. ಅಂತಹ ಒಂದು ಅಪಕೀರ್ತಿಗೆ ಧರ್ಮಸ್ಥಳವನ್ನು ತಂದವರಿದ್ದಾರಲ್ಲ, ಅವರ ಪೀಠ ತ್ಯಾಗಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ಪೂಜ್ಯ ಶ್ರೀ ಸ್ವಾಮಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಹೆಸರಿನಲ್ಲಿ ಇಷ್ಟೆಲ್ಲ ಅಕ್ರಮಗಳನ್ನ ಮಾಡಿ, ಇಷ್ಟೆಲ್ಲ ಅನ್ಯಾಯಗಳನ್ನ ಮಾಡಿ ಇನ್ನೂ ತಲೆ ಮೇಲೆ ಪೀಠ ಇಟ್ಕೊಂಡು ತಿರುಗ್ತಾ ಇದ್ದಾರಲ್ಲ, ಆ ಪೀಠಕ್ಕೆ ಗೌರವ ಬೇಡವಾ? ಆ ಪೇಟಕ್ಕೆ ಗೌರವ ಬೇಡವಾ? ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು? ಎಸ್ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಕೋವಿಡ್ ಸಮಯದಲ್ಲಿ ಬರೋಬ್ಬರಿ ಐದು ಜನ ಕೋವಿಡ್ನ ಲಾಕ್ಡೌನ್ ಸಮಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಪೊಲೀಸ್ ರಿಪೋರ್ಟ್ ಹೇಳುತ್ತೆ. ಹೇಗೆ ಸಾಧ್ಯ? ಬಸ್ಸುಗಳಿರ್ತಿರ್ಲಿಲ್ಲ, ವಾಹನಗಳು ಬರ್ತಿರ್ಲಿಲ್ಲ, ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಬರ್ತಾನೆ ಇರಲಿಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಗರ್ಭಿಣಿ ಸ್ತ್ರೀಯರು ತವ್ರ ಮನೆಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ತಂದೆ ತಾಯಿ ಮೃತಪಟ್ಟರೆ ಮಕ್ಕಳಲ್ಲಿಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ ಅಂತ್ಯ ಸಂಸ್ಕಾರಕ್ಕೆ. ಅಂತಹ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಐದರಿಂದ ಆರು ಜನ ಹೇಗೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ?
ಅದರಲ್ಲಿ ಪುರುಷರಿದ್ದಾರೆ, ಮಹಿಳೆಯರಿದ್ದಾರೆ, ಹದಿಹರೆಯದ ಮಹಿಳೆಯರಿದ್ದಾರೆ, ಅಪರಿಚಿತ ಶವಗಳಿವೆ, ಅನಾಥ ವ್ಯಕ್ತಿಗಳಿದ್ದಾರೆ. ಹೇಗೆ ಸಾಧ್ಯ ಹಾಗಾದ್ರೆ? ಇದಕ್ಕಿಂತ ಜ್ವಲಂತ ಸಾಕ್ಷಿ ಏನ್ ಬೇಕು? ಯಾಕೆ ಕ್ರಮಗಳಾಗ್ತಾ ಇಲ್ಲ ಧರ್ಮಸ್ಥಳದ ವಿರುದ್ಧ, ಧರ್ಮಾಧಿಕಾರಿಗಳ ವಿರುದ್ಧ? ಯಾಕೆ ಅವರು ಪೀಠವನ್ನು ತ್ಯಾಗ ಮಾಡ್ತಾ ಇಲ್ಲ? ಆಯ್ತು, ಅವ್ರು ತಪ್ಪಿಲ್ಲ ಅಂದ್ರೆ ಪೀಠ ತ್ಯಾಗ ಮಾಡ್ಲಿ, ಅಧಿಕಾರದಿಂದ ಕೆಳಗಿಳಿಲಿ, ತನಿಖೆಯಾಗ್ಲಿ, ಅವರು ನಿರ್ದೋಷಿಗಳಂತ ಸಾಬೀತಾದ್ರೆ ಬರ್ಲಿ, ಪೀಠದಲ್ಲಿ ವಿರಾಜಮಾನರಾಗ್ಲಿ. ಇದಕ್ಕಿಂತ ಅಧಿಕಾರಿಗಳಿಗೆ ಸಾಕ್ಷಿಗಳು ಬೇಕಾ ಹಾಗಾದ್ರೆ? ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.